ನಮಸ್ಕಾರ ಸ್ನೇಹಿತರೆ, ನಟಿ ಅಮಲಾ ಪೌಲ್ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಮಾತನಾಡಿದ್ದಾರೆ. ಗರ್ಭಿಣಿಯಾಗಿದ್ದಾಗಲೇ ಎರಡನೇ ಮದುವೆ ಆಗಿದ್ದಾಗಿ ಬಹಿರಂಗಪಡಿಸಿದ್ದಾರೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ವೈಯಕ್ತಿಕ ಜೀವನಗಳು ಆಗಾಗ್ಗೆ ಸುದ್ದಿಯಲ್ಲಿರುತ್ತವೆ. ಕೆಲವು ಸೆಲೆಬ್ರಿಟಿಗಳು ತಮ್ಮ ವೈಯಕ್ತಿಕ ವಿಷಯಗಳನ್ನ ಓಪನ್ ಆಗಿ ಹಂಚಿಕೊಳ್ಳುತ್ತಾರೆ. ನಟಿ ಅಮಲಾ ಪೌಲ್ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಆಸಕ್ತಿದಾಯಕ ವಿಷಯಗಳನ್ನ ಬಹಿರಂಗಪಡಿಸಿದ್ದಾರೆ. JSW movie awards ನಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿ ಪಡೆದ ಅಮಲಾ ಪೌಲ್ ತಮ್ಮ ಪ್ರೀತಿ, ಮದುವೆ, ಗರ್ಭಿಣಿಯಾಗಿದ್ದಾಗ ಮದುವೆಯಾದ ಬಗ್ಗೆ ಮಾತನಾಡಿದ್ದಾರೆ. ಅಮಲಾ ಪೌಲ್ ಹೇಳುತ್ತಾರೆ, ನಾನು ಗೋವಾದಲ್ಲಿ ಜಗತ್ ದೇಸಾಯಿಯನ್ನ ಭೇಟಿ ಮಾಡಿದೆ. ಅವರು ಗುಜರಾತಿ ಆದ್ರೂ ಗೋವಾದಲ್ಲಿ ನೆಲೆಸಿದ್ದಾರೆ. ನಾನು ಕೇರಳದವಳು. ಅವರು ದಕ್ಷಿಣದ ಸಿನಿಮಾಗಳನ್ನ ಹೆಚ್ಚಾಗಿ ನೋಡಲ್ಲ. ನಾನು ನಟಿ ಅಂತಾನೂ ಹೇಳಿರ್ಲಿಲ್ಲ. ಸ್ವಲ್ಪ ಸಮಯದ ನಂತರ ನಾನು ಗರ್ಭಿಣಿಯಾದ ಮೇಲೆ ಮದುವೆ ಆದೆ. ಆಮೇಲೆ ನಾನು ನಟಿ ಅಂತ ಅವರಿಗೆ ಗೊತ್ತಾಯ್ತು. ನಾನು ಗರ್ಭಿಣಿಯಾಗಿದ್ದಾಗ ನನ್ನ ಸಿನಿಮಾಗಳನ್ನ ಒಂದೊಂದಾಗಿ ನೋಡಿ ಎಂಜಾಯ್ ಮಾಡ್ತಿದ್ರು. ಅಮಲಾ ಪೌಲ್ 2014ರಲ್ಲಿ ನಿರ್ದೇಶಕ AL Vijay ಅವರನ್ನ ಮದುವೆ ಆಗಿದ್ದರು. ಆದರೆ 2017ರಲ್ಲಿ ವಿಚ್ಛೇದನ ಪಡೆದರು. ನಂತರ 2023ರಲ್ಲಿ ಜಗತ್ ದೇಸಾಯಿ ಅವರನ್ನ ಮದುವೆಯಾದರು. ಈಗ ಅವರಿಗೆ ಒಬ್ಬ ಮಗನಿದ್ದಾನೆ. ಅಮಲಾ ಪೌಲ್ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಓಪನ್ ಆಗಿ ಮಾತನಾಡಿರೋದು ಅಭಿಮಾನಿಗಳಿಗೆ ಆಶ್ಚರ್ಯ ತಂದಿದೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಂಥ ವಿಷಯಗಳನ್ನ ಹಂಚಿಕೊಳ್ಳೋದು ತುಂಬಾ ಅಪರೂಪ. ಈಗ ಹಿಂದಿ ಸಿನಿಮಾ, ವೆಬ್ ಸೀರೀಸ್ಗಳಲ್ಲಿ ನಟಿಸುತ್ತಿರುವ ಅಮಲಾ ಪೌಲ್ ಟಾಲಿವುಡ್ನಲ್ಲಿ ನಾಯಕ್, ಜಂಡಾಪೈ ಕಪಿರಾಜು, ಬೇಜವಾಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸ್ನೇಹಿತರೆ, ಈ ನಟಿಯ ಬಗ್ಗೆ ನಿಮ್ಗೇನ್ ಅನ್ಸತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.